ನನಗೆ ಹಾಸ್ಪಿಟಲ್ ಡೇಟು ತುಂಬಾ ಹತ್ತಿರ ಇರೋದ್ರಿಂದ ನಾನು ಗಣಪತಿಗೆ ಒಂದು ಪೂಜೆ ಮಾಡ್ತಿದ್ದೆ. 21 ವಾರ ಪೂಜೆ ಆದಮೇಲೆ ಗಣಪತಿಗೆ ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತೇಳಿ ಹರಸ್ಕೊಂಡಿದ್ದೆ. ಹಾಗಾಗಿ ನಿನ್ನೆ ನಾವು ಡೇಟ್ನ ಫಿಕ್ಸ್ ಮಾಡಿಕೊಂಡು ಗಣಪತಿಗೆ ಬೆಣ್ಣೆ ಅಲಂಕಾರ ಮಾಡಿಸಿದ್ವಿ. ಪ್ರತಿ ಬುಧವಾರ ಗಣಪತಿಗೆ 21 ಗರಿಕೆ ಮತ್ತು 21 ಕಡಲೆಕಾಳನ್ನ ಇಟ್ಟು 21 ವಾರ ಪೂಜೆನ ಕಂಪ್ಲೀಟ್ ಮಾಡಿ ಮತ್ತು 21 ಜನಕ್ಕೆ ತಾಂಬೂಲನ ಕೊಡಬೇಕು ಅಂತಲೂ ಕೂಡ ಹರಸ್ಕೊಂಡಿದ್ದೆ. ಬೆಳಿಗ್ಗೆನೆ ಅವರು ಗಣಪತಿಗೆ ಬೆಣ್ಣೆ ಅಲಂಕಾರನ ಮುಗಿಸಿ ಒಂದು ಪೂಜೆನ ಮಾಡಿದರು. ಸಾಯಂಕಾಲ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಹಾಗಾಗಿ ಬೆಳಿಗ್ಗೆನೆ ಪೂಜೆ ಮುಗಿಸ್ತೀವಿ, ನಿಮಗೆ ಮಹಾಮಂಗಳಾರತಿನ ಸಂಜೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. ನಾನು ಮಾತ್ರ ಬೆಳಿಗ್ಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಮಂಗಳಾರತಿನ ತೊಗೊಂಡು ಬಂದಿದ್ದೆ. ಸಂಜೆ ಒಂದು 6:30 ಹಂಗೆ ಬರೋಕ್ಕೆ ಹೇಳಿದರು. ನಾವೆಲ್ಲರೂ ಕೂಡ ಹೋಗಿದ್ವಿ. ಮಹಾಮಂಗಳಾರತಿ ಮಾಡಬೇಕಾದ್ರೆ ನಾನಂತೂ ದೇವಸ್ಥಾನದಲ್ಲಿ ದೇವ್ರ ಮೊರೆನೇ ಹೋಗ್ಬಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ನನಗಂತೂ ತುಂಬಾ ಸಮಾಧಾನ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾವು ತಗೊಂಡೋಗಿರುವಂಥ ತಾಂಬೂಲ ಮತ್ತು ಪ್ರಸಾದನ ಎಲ್ರಿಗೂ ಕೊಟ್ವಿ. ಅವರು ನಮಗೆ ಒಂದು ಗಣಪತಿ ಫೋಟೋ ಮತ್ತು ಹಾಗೆ ಒಂದು ಶಲ್ಯ, ಫ್ರೂಟ್ಸ್ ಎಲ್ಲ ಇಟ್ಟು ನಮಗೂ ಕೂಡ ಆಶೀರ್ವಾದ ಮಾಡಿದ್ರು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ತುಂಬ ಖುಷಿ.